ಭಾರತ್ ಮಾತಾ ಕಿ ವಂದೇ ವಂದೇ ಸಿರಿಗನ್ನಡಂ.
ಜೈ! ಮಾತರಂ! ಮಾತರಂ! ಗೆಲ್ಗೆ!
ಯಾಕೆ ಇಷ್ಟು ಶಬ್ದ? ರಾಜಾಜಿನಗರದಲ್ಲಿ ಇಷ್ಟು ಶಬ್ದವೇ? ಸಿರಿಗನ್ನಡಂ, ಸಿರಿಗನ್ನಡಂ, ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ. ರಜೇಶಂ, ರಮೇಶಂ, ಸುರೇಶಂ, ದಿನೇಶಂ, ಹೀಗೆ ಸ್ತೋತ್ರದಲ್ಲಿ ಅಡಕವಾಗಿರುವಂತಹ ನಮ್ಮ ಸನಾತನ ಪರಂಪರೆಯ ದೈವಿಕ ಹೆಸರಿನ ಸಮಸ್ತ ಸಮಾಜ ಬಾಂಧವರಿಗೆ, ಹಿಂದೂ ಸಾಂಸ್ಕೃತಿಕ ಸಂಘದ ಸಂಘಟಿಸಿರ್ತಕ್ಕಂಥ ಎಲ್ಲರಿಗೂ ಪೂಜಾರಪ್ಪನ ಶರಣು ಸಮರ್ಪಣೆ. ನಮ್ಮ ಬದುಕು ಬಹಳ ಸೂಕ್ಷ್ಮ, ನಾವು ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ಎಷ್ಟು ಬಾರಿ ಏನು ಹೇಳಿದರೂ ನಾವು ಕೇಳೋದಿಲ್ಲ, ಅದು ಬಂದ ಮೇಲೆ ಅದು ನಮ್ಮ ಹಣೆ ಬರ ನಮ್ಮನ್ನು ಬಿಡೋದಿಲ್ಲ ಅಂತ. ನಮ್ಮ ಜೀವನ ಎಷ್ಟು ಸೂಕ್ಷ್ಮ ಇದೆ ಎನ್ನುವುದನ್ನು ನೀವು ಯೋಚನೆ ಮಾಡೋದಕ್ಕೆ ಯಾವುದು ನಮ್ಮ ದೇಹದಲ್ಲಿ ಅಂಗ ಅಂತ ಹೇಳಿದರೆ ಕಣ್ಣು. ಯಾವುದೇ ವೈದ್ಯರು ಬಂದರೆ ನಾಡಿ ಹಿಡಿಯೋದಿಲ್ಲ, ಎದೆಗಿಡೋದಿಲ್ಲ, ನೇರವಾಗಿ ಅವರು ಕಣ್ಣು ನೋಡ್ತಾರೆ. ಅದಕ್ಕೆ ಪರಿಮಳ ರಾವ್ ಅಂತ ಅವರು ರಾಜಾಜಿನಗರದವರೇ, ಈಗ ವಿದೇಶದಲ್ಲಿದ್ದಾರೆ ಅಂತ ಕೇಳಿದ್ದೀನಿ. ಒಂದು ಚುಟುಕದಲ್ಲಿ ಬರೆದಿದ್ದಾರೆ, ರೆಪ್ಪೆ ತೆರೆದರೆ ಜನನ, ರೆಪ್ಪೆ ಮುಚ್ಚಿದರೆ ಮರಣ, ಮಿಸುಕಾಟವೇ ಜೀವನ ಅಂತ. ಆದ್ದರಿಂದ ನಮ್ಮ ಜೀವನ ಮಿಸುಕಾಡೋದಲ್ಲ, ಗೊಣಗಾಡೋದಲ್ಲ, ತಿಣುಕಾಡೋದಲ್ಲ, ಗುದ್ದಾಡೋದಲ್ಲ, ಮುದ್ದಾಡೋದು. ಆ ಮುದ್ದಾಡುವಿಕೆಯಲ್ಲಿ ಭಾರತೀಯ ಸಂಸ್ಕೃತಿಯ ಮೂಲಕ ನಾನು ನೇರವಾಗಿ ನಮ್ಮ ವಿದ್ಯಾರ್ಥಿ ಸಮೂಹಗಳು ಇದೆ, ಹುಡುಗರು ಇದ್ದಾರೆ, ಇಂಥವರುಗಳ ಒಂದು ಸಮೂಹತೆಯಲ್ಲಿ ಈ ಭಾಷೆ, ಈ ಸಮಾಜ, ಈ ಸಂಸ್ಕೃತಿ, ಈ ಪೂಜೆ ಪುನಸ್ಕಾರ, ಹಬ್ಬ ಇವೆಲ್ಲವನ್ನು ನಾವು ಅರ್ಥೈಸಿಕೊಳ್ಳದಲ್ಲೇ ಹೋದರೆ ನಮ್ಮ ಜೀವನಕ್ಕೆ ಚೈತನ್ಯ ಇಲ್ಲ. ಆದ್ದರಿಂದ ನಿನ್ನೆ ತಾನೇ ಒಂದು ಓದಿದೆ, ಗುರು ಪೂರ್ಣಿಮಾ ಅಂತ ಇದೆ, ನಿಮಗೆ ಗೊತ್ತಿದೆ. ಅದರಲ್ಲಿ ನಮ್ಮ ಸರ್ವೇಪಲ್ಲಿ ರಾಧಾಕೃಷ್ಣನವರ ಒಂದು 5ನೇ ತಾರೀಕಿನ ಶಿಕ್ಷಕರ ಜಯಂತಿ ಅಂತ ಬಂದಾಗಲೂ ಕೂಡ ಒಬ್ಬ ಶಿಕ್ಷಕನಿಗೆ ಸ್ವಾಗತ ಭಾಷಣಕ್ಕೆ ಬಿಟ್ಟರು. ಎಷ್ಟು ಚೆನ್ನಾಗಿ ಮಾತಾಡ್ದ ಗೊತ್ತಾ ಅವನು? ಗುರು ಆಗಸ ಅಂತ ಹೇಳಬೇಕು, ನಮ್ಮ ಗುರು ಅಗಸ ಅಂದ. ಅವ್ರು ಎದ್ದು ನಿಂತ್ಕೊಂಡು ಹೇಳಿದ್ರು, ಬಟ್ಟೆ ತೊಳೆಯೋ ತನಕ ನಿಮ್ಮ ಬುದ್ಧಿ ತೊಳೆಯೋದು ನನ್ನ ಕೆಲಸಪ್ಪ ಅಂತ. ಒಂದು ಕನ್ನಡ ಭಾಷಾ ಸಂಸ್ಕೃತಿಯಲ್ಲಿ ಏನು ಹಿಂದೂ ಸಂಸ್ಕೃತಿ ಅಂತ ಇಟ್ಟಿದ್ದೀರಿ, ಮೂರರಿಂದ ಮಾತ್ರ ನಮ್ಮ ಬದುಕನ್ನು ಸಮಾಜಮುಖಿಯಾಗಿಸಬಹುದು. ಅದಾಗಬೇಕಾದದ್ದು ದೊಡ್ಡದು, ಅದಕ್ಕೆ ಹೃದಯವಂತಿಕೆ ಬೇಕು. ಆ ದೃಷ್ಟಿಯಲ್ಲಿ ಸಾಂಸ್ಕೃತಿಕವಾಗಿ ನಾವು ಕಾರ್ಯಕ್ರಮ ಮಾಡ್ತಕ್ಕಂಥವರು ಕಲೆಯಾಗಿ ಅರಳಿ ಸಂಸ್ಕೃತಿಯಾಗಿ ತೋರಿ ಸಾಂಸ್ಕೃತಿಕವಾಗಿ ಸಂಘಟಿತರಾದಾಗ ಮಾತ್ರ ನಮ್ಮ ಸಂಸ್ಕೃತಿ ಉಳಿಯಲಿಕ್ಕೆ ಸಾಧ್ಯ. ಅದಕ್ಕೆ ನೇರವಾಗಿ ಒಂದು ಮಾತಿದೆ, ನೀವು ಯೋಚನೆ ಮಾಡಿ. ಎಲ್ಲ ಸೇರಿಕೊಂಡ ಗಣಪತಿ ಮುಂದೆ ನಾವು ಕೂತಿದ್ದೀವಿ.
ವಾಸ್ತವಿಕವಾಗಿ ನಮ್ಮ ಸುರೇಶ್ ಮಾಮ ಅಂತವರ ಶಿಷ್ಯ ನಾನು. ಅವರ ಮುಂದೆ ನಾನು ಅವರನ್ನು ಪಕ್ಕಕ್ಕಿರಿಸಿಕೊಂಡು ಸಾಧಾರಣವಾಗಿ ನಮ್ಮ ದೇಶದ, ನಮ್ಮ ಸಮಾಜದ ಇವತ್ತಿನ ಬಡಿದು ಬಾರಿಸ್ತಕ್ಕಂಥವರ ಒಂದು ಮಾತಿಗೆ ಗಣಪತಿಯನ್ನು ಒಬ್ಬ ಕವಿ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ. ಗಣಪನಿಗೆ, ಗಣನಾಯಕನಿಗೆ ಪ್ರಿಯವಾಗೋದು ಗರಿಕೆ. ಅವನ ದುಡ್ಡು ಕೇಳಿದ್ನ, ಕಡುಬು ಕೇಳಿದ್ನ. ಗಣನಾಯಕನಿಗೆ ಪ್ರಿಯವಾಗೋದು ಮಾತಾಡಿ, ಗಣನಾಯಕನಿಗೆ ಪ್ರಿಯವಾಗೋದು ಗರಿಕೆ.
ಗರ್ಕೆ.
ತಿನ್ನೋ ಜನನಾಯಕನಿಗೆ ಪ್ರಿಯವಾಗೋದು ಗೊರಕೆ. ಅದರಿಂದ ಗೊರಕೆಯಲ್ಲಿ ಕೂತಿರೋರಿಗೆ ಗರಿಕೆನ ಕೊಟ್ಟಿರ್ತಕ್ಕಂಥ ಗಣಪತಿ ಮುಂದೆ ನಮ್ಮ ಜನಪ್ರಿಯ ಶಾಸಕ ಅನ್ನೋದಕ್ಕಿಂತಲೂ ಪ್ರಾಮಾಣಿಕ ಶಾಸಕರು, ದೇಶಮುಖಿಯಾಗಿರುವ ಶಾಸಕರು, ಬದುಕನ್ನು ಹೀಗಿದ್ದರೆ ಬದುಕು ಅಂತ ಹೇಳ್ತಕ್ಕಂಥ ನಮ್ಮ ಸುರೇಶ್ ಮಾಮಾರವರು ನಮ್ಮನ್ನು ನಿಮ್ಮನ್ನು ಈ ಹಬ್ಬದ ಮೂಲಕ ಮುಖಾಮುಖಿಯಾಗಿಸಿದ್ದಾರೆ. ಇಂಥ ಮುಖಾಮುಖಿಯಾಗುವ ಈ ಸಂದರ್ಭದಲ್ಲಿ ನಾವು ಹಸನ್ಮುಖಿಯಾದಾಗ ಮಾತ್ರ ನಮ್ಮ ದೇಶ ಸದಾ ಸುಖಿಯಾಗಿರೋದಕ್ಕೆ ಸಾಧ್ಯ. ಅದಕ್ಕೆ ನೇರ ವಿದ್ಯಾರ್ಥಿಗಳನ್ನು ಸೇರಿಸಿ ಒಂದು ಮಾತು ಅಂದರೆ, ನೀವು ಬೆಳಿಗ್ಗೆ ಎದ್ದು ಅಥವಾ ಸಂಜೆ ರಾತ್ರಿ ಗೂಬೆ ಥರ ಕುಕ್ಕರಿಸ್ಕೊಂಡು ನೀವು ಗೂಗಲ್ನಲ್ಲಿ ನೋಡಿದರೆ ಎಲ್ಲ ದೇಶಕ್ಕೂ ಡೇಟ್ ಆಫ್ ಬರ್ತ್ ಸಿಗತ್ತೆ. ಹುಡುಗರು ಅರ್ಥ ಮಾಡ್ಕೊಳ್ಬೇಕು. ಸಂಜೆ ಆಗುತ್ತಿದ್ದಾಗೆ ಕತ್ತಲೆ ಒಳಗೆ ಗೂಬೆ ಥರ ಕುಕ್ಕರಿಸ್ಕೊಂಡು ಗೂಗಲ್ನಲ್ಲಿ ನೀವು ಹುಡುಕಿದರೆ ಎಲ್ಲ ದೇಶಕ್ಕೂ ಡೇಟ್ ಆಫ್ ಬರ್ತ್ ಸಿಗತ್ತೆ. ಭಾರತ ದೇಶಕ್ಕೆ ಡೇಟ್ ಆಫ್ ಬರ್ತ್ ಗೂಗಲ್ನಲ್ಲಿ ಹುಡುಕಿದ್ರು ಗೂಬೆ ಥರ ಸಿಕ್ಕೋದಿಲ್ಲ. ಇದರ ಅರ್ಥ ಏನು? ಒಂದು ನಿಮಿಷ, ಇದರ ಅರ್ಥ ಏನು? ಯಾವ ದೇಶಕ್ಕೆ ಡೇಟ್ ಆಫ್ ಬರ್ತ್ ಇಲ್ಲ, ಆ ದೇಶಕ್ಕೆ ಡೇಟ್ ಆಫ್ ಡೆತ್ ಇಲ್ಲ, ಡೆಪ್ತ್ ಇದೆ ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು. ಆದ್ದರಿಂದ ನಮ್ಮ ದೇಶ, ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ, ಭಾರತ ಅಂತಕ್ಕಂಥದ್ದು don't care ಸಂಸ್ಕೃತಿ ಅಲ್ಲ, ಟೇಕ್ ಕೇರ್ ಸಂಸ್ಕೃತಿ. ಅಂತಹ ಒಂದು ಸಂಸ್ಕೃತಿಯನ್ನು ಕನ್ನಡ ನಾಡಿನಲ್ಲಿ ಸಾಂಸ್ಕೃತಿಕ ಅಂತ ನೀವು ಹೇಳಿದಿರಿ. ನಮ್ಮ ಬೇಂದ್ರೆಯವರು ಎಷ್ಟು ಸೊಗಸಾಗಿ ಕನ್ನಡದ ಮೂಲಕ ಭಾರತವನ್ನು ಕೊಂಡಾಡಿದ್ದಾರೆ ಅಂದರೆ, ವಿಶ್ವಮಾತೆಯ ಗರ್ಭ ಕಮಲದಲ್ಲಿ ಹುಟ್ಟಿದ ಪರಾಗದ ಪರಮಾಣು ಕೀರ್ತಿ ನಾನು. ನಾನು ಯಾರು ಅಂತ ಕೇಳಿದರೆ ಇದನ್ನು ನೀವು ಹೇಳಬೇಕು ಅಂತಾರೆ. ವಿಶ್ವಮಾತೆಯ ಗರ್ಭಕಮಲದಲ್ಲಿ ಹುಟ್ಟಿದ ಪರಾಗದ ಪರಮಾಣು ಕೀರ್ತಿ ನಾನು. ಭೂಮಿ ತಾಯಿಯ ಮೈಯ ಹಿಡಿಮಣ್ಣನ್ನು ಒಂದು ಗುಡಿಯಾಗಿ ಕಟ್ಟಿಕೊಂಡು ನಿಂತಂಥ ಮೂರ್ತಿ ನಾನು. ಭರತಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತ್ತಿರುವ ಜ್ಯೋತಿ ನಾನು. ಕನ್ನಡ ತಾಯಿಯ ಪರಿಮಳವನ್ನುಂಡು ದೇಶಕ್ಕೆ ಬೀರುತ್ತಿರುವ ಜ್ಯೋತಿ ನಾನು. ಈಗ ಅರ್ಥ ಮಾಡ್ಕೊಳ್ಳಿ, ತಾಯಿ ಅಂದರೆ ಹೆತ್ತ ತಾಯಿಯ ಹಾಲು ನೆತ್ತರಗಳನ್ನು ಕುಡಿದು ನಿಂತಂಥ ಜೀವಂತ ಮಮತೆ ನಾನು. ನಮ್ಮ ತಾಯಿಯ ಎದೆ ಹಾಲು ಮಾತ್ರ ನಾವು ಕುಡಿದು ಬೆಳೆದಿಲ್ಲ, ನಮ್ಮ ತಾಯಿಯ ಎದೆಯ ಹಾಲಿನ ಜೊತೆಗೆ ಅವಳ ರಕ್ತವನ್ನು ಹೀರಿದ್ದೀವಿ. ಅಂದ ಮೇಲೆ ದೇಶದ ಬಗ್ಗೆ ಅನುರಕ್ತ ಇಲ್ಲ ಅಂತ ಹೇಳಿದರೆ ನಮ್ಮ ಬದುಕಿಗೆ ಏನರ್ಥ? ಆದ್ದರಿಂದ ಹೆತ್ತ ತಾಯಿ ಹಾಲು ನೆತ್ತರಗಳನ್ನು ಕುಡಿದು ನಿಂತಂಥ ಜೀವಂತ ಮಮತೆ ನಾನು. ಈ ಐದು ಐದೆಯರೇ, ಇದ್ಯಾವುದೋ ಸರ್ಕಾರ ಕೊಟ್ಟಿರೋ ಗ್ಯಾರಂಟಿ ಅಲ್ಲ, ನಮ್ಮ ಕವಿ ಕೊಟ್ಟಿರೋ ಗ್ಯಾರಂಟಿ ನೋಡಿ. ಈ ಐದು ಐದೆಯರೇ ಪಂಚಪ್ರಾಣಗಳಾಗಿ ಜೀವದೇಹದಿಗನು. ಹೃದಯಾನಂದದಲ್ಲಿ ಇರುವ ನಾರಾಯಣನೇ ತಾನಾಗಿ ದತ್ತನರನು. ಕನ್ನಡವನ್ನು ನುಡಿಯುತ್ತಾ ವಿಶ್ವಮಾನವತ್ವದಲ್ಲಿ ಎಲ್ಲೆಡೆ ವಿಶ್ವಮಾನವನಾಗಿ ಬದುಕ್ತಾ ಇರ್ತಕ್ಕಂಥವನು ನಾನು ಭಾರತೀಯ, ನನ್ನದು ಸಂಸ್ಕೃತಿ ಎಂದು. ಇದು ನಮ್ಮ ಸಂಸ್ಕೃತಿಯ ಒಂದು ಹೆಗ್ಗಳಿಕೆ. ಅಂತ ಒಂದು ಹೆಗ್ಗಳಿಕೆಯನ್ನು ನಮ್ಮ ಕನ್ನಡ ಭಾಷೆಯಲ್ಲಿ ಹೇಳುವಾಗ, ಆಂಗ್ಲ ಭಾಷೆಯಲ್ಲಿ ನಾವು ಹಿಂದೂ ಅಂತ ಹೇಳಿದ ಕೂಡಲೇ ವೇ ಆಫ್ ಲೈಫ್ ಅಂತೀವಿ.